ಅಣ್ಣ, ಫೋಟೋ ತಾಯ್ತಾ ನೋಡ.
ಬೇಸ್ ಮತ್ತೆ ಇಟ್ಕೋ ಹಂಗೆ. ಬಾ ಬಾ ಅಂತ.
ಹಣ ಬಂದ, ಹಣ ಬಂದ, ಹಣ ಬಂದ.
ಓದ್ಬಿಟ್ಟು ಇನ್ನೂ ಹಳ್ಳಿಲೇ ಇದೀನಿ ಅಂತ ತಾಸಾರವಾಗಿ ಕಾಣ್ಬೇಡ್ರಿ. ಹಳ್ಳಿಲಿ ನೆಮ್ಮದಿ ಅದೇ ಅಂತ ಇದೀನಿ. ದುಡ್ಡು ದುಡಿಲೇಬೇಕು ಅನ್ನಂಗಿದ್ರೆ ಸಾವಿರಾರು ದಾರಿ ಅವೆ.
ಡಿಗ್ರಿಗಳು ಕೈಯಲ್ಲಿದೆ ದಡ್ಡರು.
Hi friends.
Hi friends.
Hi friends. ಅದು ನೋಡಿ, ಅದು ಎಷ್ಟು ಉದ್ದ ಐತೆ, ಎಷ್ಟು ಭಾರ ಇರ್ಬೋದು ಹೇಳಿ. ತೋರ್ಸೋಣ ಅದನ್ನ.
ನನಗೊಂದು ಹಾಯ್ ಫ್ರೆಂಡ್ಸ್.
ನಿಮ್ಮನ್ನ ತಡೆದಿರುವವರು ಯಾರು?
1, 2, 3, 4, 5, 6, 7, 8, 8. ಬಂದಾಯ್ತಾ?
ಬನ್ರಿ.
ಬರಮ್ಮ.
ಎಲ್ಲ.
ಬಂತ? ಹಾ, ನಂಬೋದು.
ಬಂತ ಕರೆಕ್ಟಾಗಿ ಹೇಳೋ, ಕ್ಲಿಕ್ಕೇ ಮಾಡಿಲ್ವಲ್ಲ.
ಜೈಸು.
ಫಸ್ಟ್ ಟೈಮ್.
ನಾ ಫಸ್ಟ್ ಟೈಮ್. ಇದು ಸಕ್ಕತ್ತಾಗೈತಿ. ಇವ್ರು ಹಿಂಗೆ ಹಿಂಗ್ ನುಗ್ತಾವ್ರೆ, ಅವ್ರೊಳಗ ಸೋಬೇಕಾ? ಅಷ್ಟು ಚೆನ್ನಾಗಿರುತ್ತ.
ಇನ್ನ ಈಗ ನೋಡ್ಬೇಕು, ಅಲ್ಲಿ ನೋಡಿ ಸ್ಟ್ಯಾಚುಗಳನ್ನ.
ಇದೇ ಹಂಗೆ ಸೌಂಡ್ ಮಾಡುತ್ತೆ. ಅಂದ್ರೆ ಯಾವ ಪ್ರಾಣಿ ಹಂಗೆ ಇದ್ ಮಾಡುತ್ತೆ ಅಂತ. ಎಲ್ಲ ಇಟ್ಕೊಳ್ಳಿ, ನಾನು ವಿಡಿಯೋ ಮಾಡ್ಕೊಂಡು.
ಇಲ್ಲ, ಇದ್ರೊಳಗೇನು ಮುಸ್ತಫ ಎತ್ತೊಂದ್ ಮುಸ್ತಫ ನಾಲ್ಕು ಅಂತ.
ಬರಪ್ಪ, ನಡಿಪ್ಪ.
ತೆಗಿತೀನಿ.
ಅಲ್ಲಿ ತೆಗ್ದೆ, ನೀನ್ ನಿಂಕ ನಡಿ.
ಚ ಚ ಚ. ಏ, ನಾನು ಬರ್ತೀನಿ ಇರುತ್ತೆ. ಸೌಂಡ್ಗೆ ಭಯ ಆಗ್ತದೆ ನನಗೆ ಒಳಗ್ ಬರಕ್ಕೆ.
ಬಾ. ವಿಡಿಯೋ ಮಾಡ್ಕೊಂಡ್ ಬರ್ಬೇಕಾಯ್ತು.
ಈ ಕಡೆ ಮಾಡ್ತೀನಿ. ಈ ಸೌಂಡ್ಗೆ ಭಯ ಆಗುತ್ತೆ ಒಳಗ್ ಬರಕ್ ಹೋಗತ್ತಾಗಿ.
ಅಯ್ಯ ಅಯ್ಯ. ನೋಡ್ರಿ.
ಅವಾಗ ಇರ್ಲಿಲ್ಲ ಈ ತರ.
ಆಕ್ಚುಲಿ ಆ ಪ್ರಾಣಿಗಳನ್ನ ಇದು ನಿಲ್ಸಿ, ಸ್ಟ್ಯಾಚು ನಿಲ್ಸಿ, ಆ ಸೌಂಡ್ ಬರಂಗ್ ಮಾಡೋರೆ ಆ ಪ್ರಾಣಿಗಳ್ದೆ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಮುಸ್ತಪ್ಪ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಿಮ್ ಮಗನ್ ಎತ್ಬಿಟ್ರಿ ಆಮೇಲೆ ಅವ್ನು ಯಾಕನ ಹಂಗೆ ಸ್ಟ್ಯಾಚು ಮಾಡ್ಕೊಂಡ್ರು ಸರ್.
ಅಪ್ಪ, ಎರಡು ಚಾಕಿ ಕೊಡು ಬೇಗ. ಇದ್ರ ಯಾಕ ಸೌಂಡ್ ಹಾಕಿಲ್ಲ?
ಬನ್ನೇರುಘಟ್ಟ ಝೂನಾಗ ಇಂತ ಇದು ಇಲ್ಲ ನಂಗಿಲ್ಲ, ಸಕ್ಕತ್ತಾಯ್ತು ಅಲ್ಲಿ.
ಬನ್ನೇರುಘಟ್ಟ.
ಹೀರೆಕಾಯಿ ಗಿಡ.
ಏನಪ್ಪ?
ಕಾಯಿ ನೋಡು ಎಷ್ಟಪ್ಪ ಬಿಟ್ಟೈತೆ.
ಸೋರೆಕಾಯಿ.
ಅಲ್ಲ,
ಹಾ?
ಸೋರೆಕಾಯಿ ಗಿಡ
ಮಳೆ ಬರ್ತೈತೆ.
ಇದು ತಂಬೂರಿ, ತಂಬೂರಿ ಕಾಯಿ ಅಂತಾರಲ್ಲ ಅದು, ಆ ಥರ.
ನಂದೊಂದ್ ತೆಗ್ದ.
ವಿದ್ಯಾ, ಹೋಗಿ ಅದು ಇದಕ್ಕೆ ಮಕ ಇಕ್ಕು.
ನೀವು ಇಕ್ಕೊಬ್ರಿ, ನಾನು ತೆಗಿತೀನಿ.
ತೆಗಿಬೇಡ, ವಿಡಿಯೋ ಮಾಡು.
ಹ್ಮ್.
ನಂದೊಂದ್ ತೆಗಿಯಲ್ಲ.
ಹುಡುಗಿ ಅಲ್ಲ ಅದು, ಹುಡುಗ. ಕೈ ತಕರಿ, ಕೈ ತಕರಿ, ಕೈ ಕೈ ತಕ.
ಲೆನ್ಸ್ ಹೋಗ್ತತೆ.
ಎಲ್ಲೋ ಅಲ್ಲಿ ಯಾವನ್ ಹೇಳಿದ್ರು.
ಮಳೆ ಲೆನ್ಸ್ ಹೋಗ್ತತೆ ಇಲ್ಲಿ.
ಬರ್ರಿ, ಬನ್ನಿ. ಹಾ, ಇಲ್ಲಿ ನಿಂತ್ಕೊ ಬನ್ನಿ.
ಆಫ್ ಮಾಡೋದು ಎಷ್ಟಕ್ಕೆ ಅಲ್ಲಿಂದ ಬರ್ತದೆ.
ಕೊರ್ಗುರು ನಿಂಗೆ ಯಾಕೆ ಹೋಗಿ ಸುಮ್ಮನೆ.
ವಿಡಿಯೋ ಮಾಡ್ತಾ ಆಯ್ತಾ?
ಕಡೆಯಿಂದ ಬರ್ತದೆ ಬೊಂಬೆ. ಅಷ್ಟೇ ಸಾಕು.
ಬನ್ನಿ, ಸಾಕು ಸಾಕು, ಬರ್ರಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಸಾಕು, ಬನ್ನಿ ಮನೆ. ಕೈ ಕೈ. Come, let's go.
ನೋಡ್ರಿ, ನಿಮ್ಮ ಫೇವ್ರೆಟ್ ಪ್ಲೇಸ್ ಸಖತ್ತಾಗಿದೆ ಕಣೆ.
ಅದಕ್ಕೆ ನಂಗೆ ಫೇವ್ರೆಟ್ ಅಂದಿದ್ದು ನಾನು.
ಒಂದು ದಿವಸ ಕರ್ಕೊಂಬರಕ್ಕಾಗಿಲ್ಲ ನೋಡು ಬಂದ್ಬಿಟ್ವಿ.
ನಮ್ಮ ದುರ್ಗದಲ್ಲೇ ಇದ್ರು ಬರೋಕ್ಕಾಗಿರ್ಲಿಲ್ಲ. ಇದು ಮಂಗನಿಂದ ಮಾನವ.
ಎಷ್ಟು ಜೈನ ಸರು ಇಲ್ಲಿಂದ ಅನ್ಸುತ್ತೆ ಕಣೆ.
ಏನು ನೋಡಿ ಎಷ್ಟು ಚೆನ್ನಾಗಿದೆ ಮಂಗನಿಂದ ಮಾನವ.
ಅದೇ ಮಂಗನಿಂದ ಮಾನವ.
ಆದಿಮಾನವರ ಜೀವನ ಹೆಂಗಿತ್ತು,
ವಾವ್,
ಏನ್ ಸಖತ್ತಾಗೈತೆ ನೋಡ್ರಿ.
ಎಲ್ಲ ನೀಟ ಬಂದೈತೆ.
ಅಲ್ಲ ರಿಯಲಿ ಹಿಂಗೆ ಏನಪ್ಪ.
ನಿಜ ಹಂಗೆ ಇದಾರೇನೋ ನಂಗೆ.
ನನಗಿಲ್ಲ ಇಲ್ಲ ಅಂತ ಹೇಳು.
ನಾವಿವೆಲ್ಲ ನೋಡಿರ್ಲಿಲ್ವಲ್ಲ.
ಹ್ಞೂ,
ಆದಿಮಾನವರ ಜನಜೀವನ ಮಕ್ಳಿಗೆ ಇದೆಲ್ಲ ತೋರಿಸ್ಬೇಕು.
ನಾವು ಮಕ್ಳಿಗೆ ತೋರಿಸ್ತೀವಿ.
ಆದಿಮಾನವರ ಸಾಂಪ್ರದಾಯಿಕ ನೃತ್ಯ.
ಇಲ್ಲ ನೋಡಿರಲ್ವಲ್ಲ.
ನಾವು ಮಕ್ಳಿಗೆ ತೋರ್ಸಲ್ಲ, ಆಂಟಿ ಕೊಡುವೆ.
ಅಲ್ಲಿ ಅಲ್ಲಿ ಏನ್ ಮಾಡ್ತಾವ್ರಲ್ಲಿ
ನೃತ್ಯ, ಆದಿಮಾನವರ ಸಾಂಪ್ರದಾಯಿಕ ನೃತ್ಯ.
ನೃತ್ಯ. ಕಾಡು ಜನರು.
ಸೌಂಡ್ ಇಕ್ಬಿಡಾರ ನೋಡಿ ಇಲ್ಲೂನು. ಹಾ ಹ್ಞೂನಮ್ಮ,
ಅಯ್ಯೋ ಪಕ್ಷಿ ಇಲ್ಲ, ಪಕ್ಷಿ
ಇಲ್ಲ ಸೌಂಡ್ ಇಕ್ಕವ್ರ ಕಣೆ,
ಎದ್ ಬತ್ತವೇನೋ ನಂಗೈತೆ.
ಹಿಂಗಿರ್ತವೆ ಹಂಗೆ
ಅಪ್ಪ ನೋಡ್ರೆ ಭಯ.
ನೋಡ್. ಸೌಂಡ್ ಇಕ್ಕವ್ರ ಅಂತ ಹೇಳಿಲ್ವಾ? ಏ ಅವನ್ ಕಣೆ ಸೌಂಡ್ ಮಾಡ್ತಾ ಇರೋದಲ್ಲಿ. ಹಾ ಥೋ, ನಾನು ನೋಡು ಆನೆ ಮಾಡಿಲ್ಲ, ಹಂಗೆ ಬರ್ತಾ ಇದೀನಿ ಸುಮ್ಮನೆ ಹಿಡ್ಕೊಂಡು.
ಅಷ್ಟು ಚೆನ್ನಾಗಿ ಮಾಡೋರು ನೋಡಿ.
ಇದೇ ಚಾಪೆ ತಲೆ ಮೇಲೆ ಇಲ್ಲ ಹಂಗೆ ಇದ್ರಾಗೈತಾ? ಏ ಬಾರೆ ತಾಸ್ಕೊಂಡ್ ಮಲ್ಕೊಂಬಿಡೋಣ.
ಏ ಟೈಮ್ ಐತಿ, ಇನ್ನ ನಿಧಾನಕ್ಕೆ ಹೋಗ್ರಿ.
ಅದು
ಅದೇ ನಿಧಾನಕ್ಕೆ ಹೋಗಂತಾವೆ.
ಅವನ್ 8 ಗಂಟೆ ತನಕ ನೋಡ್ರಿ ಸ್ವಾಮಿ ಈ ಕಡೆ.
ಏ ಅಲ್ಲಿ ಈ ನಾಯಿ ಓಡ್ಸ್ಕೊಂಬರ್ರಿ ಹೆಂಗಿರುತ್ತೆ.
ಒಂದೇ ಫೋನ್ ಮಾಡ್ತೈತೆ.
ನಾಯಿಗಿನ್ನ ನಾಯಿಗಿನ ಹಂದಿ ಬರ್ಬೇಕು. ನೀನ್ ಆವಾಡ ಅಂತ ಏನೋ ಇರ್ಬೇಕು.
ದೇವರಣ್ಣ ಯಾರನ್ನ ಬಂದ್ರೆ ಏನ್ ಇಷ್ಟೊಂದು ಜನ ಮನುಷ್ಯರವ್ರೆ ಅನ್ಕೊಂಡ್ಬರ್ತಾರೆ ಕಣೆ. ಹಾ.
ಗೊರಕೆ ಹೊಡಿತಾರದು ಜೋಕಾಲಿ.
ಅಯ್ಯಯ್ಯಪ್ಪ, ನೋಡಿದ್ರೇನೆ ಭಯ ಆಗುತ್ತಿಲ್ಲ ನನಗೆ, ಗೊರಕೆ ಹೊಡಿತಿರಲ್ಲ. ಹೊಟ್ಟೆಗೆ ಕರ್ಸ್ಬೇಕಾರ್ನ. ಹಾ, ಅಯ್ಯ ವಾವ್, ಆ ಕಡೆ ನೋಡಕ್ಕೆ ಆಗ್ತಿಲ್ಲ. ತಿರ್ಗಿ ಅಲ್ಲಿಗೆ ಬರ್ತಾನೆ ಇದು. ಕಲ್ಮೆ ಹಣ ಹಂಗೊಂದು 50 ರೂಪಾಯಿ ಮಚ್ಚು ಮಾಡ್ಕೊಡ್ಬೇಕು.
ಕಷ್ಟ ಬಂದಾಗ ಮನೆ ದೇವ್ರು ನೆನ್ಸ್ಕೊಂಡವನೇ ತಾತಯ್ಯ.
ಇವು ಬ್ರಿಟಿಷರು.
ಹ್ಮ್.
ಶಾಂತ್ ಏ ಬಿರಿ ಮಾರಮ್ಮಿ ಈ ಹುಡುಗಿ.
ವೇ ಇಟ್ಕೊಳ್ಳೆ ವಿದ್ಯಾ, ನಾನು ಮಾಡ್ಲಿಲ್ಲ.
ಏನಂತ ಕೈ ಏನೋ ಮಾಡ್ತಾರೆ.
ವರ್ಧಮಾನ ಮಹಾವೀರ ಕ್ರಿಸ್ತಪೂರ್ವ 6ನೇ ಶತಮಾನ. ಜೀವಿಸು ಜೀವಿಸಲು ಬಿಡು. ವರ್ಧಮಾನ ಮಹಾವೀರ ಕ್ರಿಸ್ತಪೂರ್ವ 6ನೇ ಶತಮಾನ.
ಅದೇನೆ.
ಜೀವಿಸು ಜೀವಿಸಲು ಬಿಡು.
ಅನ್ಕೋಬೇಕು ನೀನು.
ವರ್ಧಮಾನ ಮಹಾವೀರ ಕ್ರಿಸ್ತಪೂರ್ವ 6ನೇ ಶತಮಾನ.
ಕ್ರಿಸ್ತಪೂರ್ವ 6ನೇ ಆಸೆಯೇ ದುಃಖಕ್ಕೆ ಮೂಲ.
ಜೀವಿಸು ಜೀವಿಸಲು ಬಿಡು. ವರ್ಧಮಾನ ಮಹಾವೀರ
ಗೌತಮ ಬುದ್ಧ ಕ್ರಿಸ್ತಪೂರ್ವ 6ನೇ ಶತಮಾನ. ಆಸೆಯೇ ದುಃಖಕ್ಕೆ ಮೂಲ.
ವರ್ಧಮಾನ ಮಹಾವೀರ
ಗೌತಮ ಬುದ್ಧ ಕ್ರಿಸ್ತಪೂರ್ವ 6ನೇ ಶತಮಾನ. ಆಸೆಯೇ ದುಃಖಕ್ಕೆ ಮೂಲ. ಗೌತಮ ಬುದ್ಧ ಕ್ರಿಸ್ತಪೂರ್ವ 6ನೇ ಶತಮಾನ. ಆಸೆಯೇ ದುಃಖಕ್ಕೆ ಮೂಲ.
ಇಲ್ಲಿ ಸ್ಪೀಕರ್ ಎಲ್ಲಿ ಇಕ್ಕವ್ರೆ?
ಗೌತಮ ಬುದ್ಧ 6ನೇ ಶತಮಾನ.
ಎಲ್ಲ ಇಕ್ಕಿರ್ತಾರೆ ಗೊತ್ತಾಗ್ದಂಗೆ.
ಆಸೆಯೇ ದುಃಖಕ್ಕೆ ಮೂಲ.
ಏ ವಿದ್ಯಾ, ಏನ್ ಹಿಂಗೈತೆ? ಒಂದೊಂದು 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 ಅರ್ಥ.
ಅವಾಗ ಇದ್ದಿದ್ದು ನಮಗೆ ಗೊತ್ತಿಲ್ಲ.
ಮನೆ ನೋಡಿ ಹೆಂಗ್ ಮಾಡವ್ರೆ.
ಹ್ಞೂ.
ಅಲ್ಲಿ ನೋಡಿ, ಒಳಗಡೆ ಹೋಗಿ ನಿಂತಿರೋದು.
ಅದೇ ಅದೇ.
ಲಾಂಛನ ರೀ.
ಯೇಸು ಕ್ರೈಸ್ತ. ಸ್ಪೀಕರ್ ಇಲ್ಲೇ ಐತೆ ನೋಡಿ.
ಅಮ್ಮಿ, ಒಂದು ಫೋಟೋ ತೆಗ್ಯಾ.
ಜ್ಞಾನ ಮತ್ತು ಭಕ್ತಿಯಿಂದ ಮಾತ್ರ ಮುಕ್ತಿ ಪ್ರಾಪ್ತಿ.
ಕಾಳಿದಾಸ.
ಶಂಕರಾಚಾರ್ಯರು, ಕ್ರಿಸ್ತಶಕ 8 ಮತ್ತು 9ನೇ ಶತಮಾನ. ನಾನೆಂದು ಮರಣಕ್ಕೆ ಹೆದರಲಾರೆನು, ಆದರೆ ಅಪಖ್ಯಾತಿಗೆ ಮಾತ್ರ ನಾನು ಸದಾ ಅಂಜುವೆನು. ಆದಿಕವಿ ಪಂಪ, ಕ್ರಿಸ್ತಶಕ 10ನೇ ಶತಮಾನ.
ಕಾಯಕಗ್ರ.
ನೆನವುದೆನ್ನ ಮನಂ ಬನವಾಸಿ ದೇಶಂ. ಕಾಳಿದಾಸ, ಕ್ರಿಸ್ತಶಕ
ಇದೆಲ್ಲ ಬಸವಣ್ಣವ್ರದ್ದು ಇದು ಬರುತ್ತಲ್ಲ ಅದು ಕಾಯಕ.
ದುಃಖ ನಿವಾರಣೆಯ ಸಾರ್ಥಕವಾಯಿತು.
ಅಂದ್ರೆ ಚಿಂಚನಗಿರಿಲೂ ಈ ಥರ ಒಂದ್ ಎರಡು ಮಾಡೋರ್ ಕಣೆ. ಹಾ, ಅಷ್ಟೇ, ಒಂದ್ ಎರಡು ಅಷ್ಟೇ. ಹೆಂಗ್ ಬಂದ್ರೆ ಹಂಗೆ ಬಂದ್ಬಿಟ್ವಿ ಇವಾಗ.
ಇದಕ್ಕೊಂದು ಇದು ಅಂತಾನೆ ಇಲ್ಲ ಅಣ್ಣ, ಸುಮ್ನೆ ಹತ್ಲಂಗ ಅಷ್ಟೇ.
ಹಾ.
ಎಂಡಿಲ್ಲ.
ಎಂಡಿಲ್ಲ.
ಹಾ.
ತಿರಿ ಇನ್ನೊಂದು ಒಂದ್ ಹಿಂಗಾಕಿ ಹಿಂಗ್ ನೋಡ್ಕೊಳೋದು ಅಂತಿಲ್ಲ. ಈಗ ತಿರಿಕ ಮೂರ್ ರೋಡ್ ಕಲಿತದೆ.
ಇದೇನ್ ಕಲ್ಲ ಇದ್ ಮಾಡಿರೋದು ಬೆಂಡು?
ಕಲ್ಲು ಕಲ್ಲದು.
ಕಲ್ಲೇ ಇದು.
ಹಳೆ ಕಲ್ಲು.
ಏನ್ ಮಾಡ್ತಿದ್ರೆ? ದೇವ್ರಿಗೆ ಪೂಜೆ ಮಾಡ್ತಾರ.
ಈ ಕಲ್ಲು ಯಾವುದು?
ಹಣೆ ಚಚ್ಕೊಂಡವ್ರೆ.
ಇದು ಡೂಪ್ಲಿಕೇಟ್ ಯಾವುದು ಒಂದು ಗೊತ್ತಾಗಲ್ಲಪ್ಪ.
ಬಸವಣ್ಣ ಸೈಕಲ್ ನೋಡು ಅಡುಗು ಈಗ ನೆಂಟೆಲ್ಲ ಪೂರ್ತಿ. ಏ, ನೆಂಟ್ರು ತೆಗಿಯಲೇ.
ಎಂಟ್ರೆನ್ಸ್ ಗ್ರಾಫಿಕ್.
ಅಲ್ಲ, ನಮ್ಮ ಅಪ್ಪ ಫೋಟೋ ತಗೋಸ್ಕೊಂಡು.
ಇಂದ್ರ ತೆಗಿಸ್ಕೊಂಬೇಕಂದ್ರೆ ನಮ್ಮ ಮಾಮ ಖುಷಿ ಅದೇ ಮಾಮ.
ಅಕ್ಕ ಮಹಾದೇವಿನ.
ಒಂಚೂರು ಸೈಡಿಗೆ ಹೋಗ್ಬೇಕು, ಅವ್ರು ಕಾಣೋದು ಬೇಡವೆ?
ಮಾದಲಾಂಬಿಕೆ ಮಾದರಸ ಇವು ಬಸವಣ್ಣವ್ರ ಅಪ್ಪ ಅಮ್ಮ. ಈಗ ಬಂದ್ಬಿಡ್ತಾರೆ ನಾವು. ಬಸವಣ್ಣ ಅವ್ರದ್ದು. ಹಾ. ಮಾದರ ಚೆನ್ನಾಗಿ.
ಮಾದರ ಚೆನ್ನಯ್ಯ.
ಕುದುರೆ ಲಾಯದ. ಅವನ ಪಕ್ಕ ನಿಂತ್ಕೊಂತ ತೆಗಿತೀರಾ?
ಹೋಗು. ಏ ಬೆಲ್ಲ ಕಣ ಬೈತಾರೆ. ಯಾರ ಪಕ್ಕ ನಿಂತ್ಕೊಂತೀವ? ನಡಿ. ಹಿಡ್ಕೊ.
ಎಲ್ಲಜ್ಜಿ?
ಮಾ ಈ ಕಡೆ.
ಕ್ಯಾಮ್ರಾ ತಾರೋ.
ಏ.
ಕ್ಯಾಮ್ರಾ ತಂದಿರ್ಬೇಕು. ರೀ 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 ದರ್ಶಿ.
ಏ, ಇದು ಡ್ಯುಯಲ್ ಕ್ಯಾಮ್ರಾ ಐತೆ, ಮಾಡು.
ಹಂಗ ಒಂದ್ ರೌಂಡ್ ಹೋಗೋಣ ಮಾಡು.
ಸೆಂದಾಗಿ ಸೆಂದಾಗಿ.
ಏ.